ಹ್ಞೂ ಹಾಯ್ ಫ್ರೆಂಡ್ಸ್, ಇವಾಗ ನೋಡ್ರಿ ನ್ಯೂ ಕಲೆಕ್ಷನ್ ಮತ್ತೆ
ನ್ಯೂ ಕಲೆಕ್ಷನ್ ನೋಡ್ರಿ, ಸೀರೆ ಇದ್ದ ಇರ್ತಾವ್ರಿ.
ನ್ಯೂ ಕಲೆಕ್ಷನ್ ನೋಡ್ರಿ ಸೀರೆ
ಮತ್ತೆ ನಾವ್ ಹಂಗ ನ್ಯೂ ಕಲೆಕ್ಷನ್ ಅಂತ ತಗೊಂಬಂದ್ಬಿಡ್ತೀವಿ ಪಾ. ಮತ್ತೆ ಏನ್ ಮಾಡ್ಬೇಕ್ರಿ?
ನೋಡ್ರಿ. ಇಲ್ಲ ಚಾಕ್ಲೇಟ್ ಕಲರ್ ಎಲ್ಲರೂ ಕೇಳ್ತಿದ್ರಲ್ಲ, ಚಾಕ್ಲೇಟಿ ಬಂದೆ ನೋಡ್ರಿ.
ಚಾಕ್ಲೇಟಿ ಬಂದ ನೋಡ್ರಿ, ಚಾಕ್ಲೇಟ್ ಭಾಳ ಅದಾವ್ರಿ.
ಚಾಕ್ಲೇಟಿ ಒಂದು, ಚಾಕ್ಲೇಟಿ ಎರಡು, ಆಮೇಲೆ ಚಾಕ್ಲೇಟಿ ಮೂರು, ಚಾಕ್ಲೇಟಿ ನಾಲ್ಕು.
ಇಂಗ್ಲೀಷ್ ಕಲರ್ ನಾಲ್ಕೈದು ಅದಾವು.
ಮತ್ತೆ ರಾಣಿ ಪಿಂಕ್ ಕೇಳ್ತಿದ್ರಲ್ಲ,
ಇಂಗ್ಲೀಷ್ ಕಲರ್ ರೀ ಇದು. ನವಿಲ್ ಎಲ್ಲಾರ್ದು ಕೇಳತ್ತಿದ್ರಲ್ರಿ ಎಲ್ಲರೂ, ನವಿಲ್ ಕಲರ್ ಬಂದೈತಿ. ಇದೊಂದು ಕಲರ್, ಇದೊಂದು ಕಲರ್, ಆಮೇಲೆ ಇದೊಂದು ಇದೊಂದು, ಆಮೇಲೆ ಅನುಶ್ರೀ ಹಾಕೊಂಡಿರ್ತಕ್ಕಂತಹ ಮೈಸೂರು ಸಿಲ್ಕ್ ಸ್ಯಾರಿ.
ಅವ್ರು ಹಾಕೊಂಡಿದ್ರಲ್ಲ ಇಂಥದ್ದು,
ಹಾಂ ಸೇಮ್ ಅದ್ರ ಡಾಟ್ ಡಾಟ್ ಇತ್ತು ಅದ್ರೊಳಗೆ, ಇದು ಸೇಮ್ ಕಲರ್
ಹೌದನ?
ಅದ
ಹ್ಮ್ ಹೌದ್ವಾ.
ನೋಡ್ರಿ ಇಲ್ಲಿ
ಹ್ಮ್ ಚಂದ ಐತ್ ನೋಡಿದ ಅಲ್ಲ?
ಮಸ್ತ್ ಐತದ.
ಹಾ ಹ್ಮ್ ಚಾಕ್ಲೇಟ್ ಇದು ಬಂದ್ ನೋಡಿ ಬ್ಲೌಸ್ನ.
ಬ್ಲೌಸ್ ಚಾಕ್ಲೇಟಿ ಸೂಪರ್ ಐತಿ,
ಹ್ಮ್ ಚಂದ ಐತಿ.
ಮಸ್ತ್ ಐತಲ್ಲ.
ಹ್ಮ್ ಚಂದ ಐತಿ ನೋಡಿ. ಹಿಂಗಿತ್ತಲ್ಲ ಅದು
ಇದು ನೋಡ್ರಿ ರಾಣಿ ಪಿಂಕ್, ರೆಡ್ ಅಲ್ರಿ ಇದು ರಾಣಿ ಪಿಂಕ್. ಆಮೇಲೆ ಇದು ರೇಷ್ಮೆ ಒಳಗೆ, ಆಮೇಲೆ ಇದು ನೋಡ್ರಿ ಇಲ್ಲಿ
ಲೈಟ್ ಪಿಂಕ್ ಅದ, ಲೈಟ್ ಪಿಂಕ್.
ನೀಲಿ, ಇದು ಬೇಬಿ ಪಿಂಕ್ ಐತಿ ನೋಡ್ರಿ ಇಲ್ಲಿ ಗ್ರೀನ್ ಕಲರ್. ಅದಕ್ಕೆ ಬ್ಲೌಸು ವರ್ಕ್ ಬಂದೈತ್ರಿ, ಹಸ್ರದೊಂದು ಐತಿ ಅದ್ರೊಳಗೆ ಬೇಬಿ ಪಿಂಕ್, ಆಮೇಲೆ ಚಾಕ್ಲೇಟ್ ಕಲರ್ ಒಂದು.
ಮತ್ತೆ ಇದು ಮೊನ್ನೆ ಸಲ ತಗೊಂಬಂದಾಗ ನವಿಲಿತ್ತು, ಅದು ಒಬ್ರು ಬೆಂಗಳೂರವ್ರು ತಗೊಂಡ್ರು, ಒಂದು ಮೂರು ಸೀರೆ ತಗೊಂಡ್ರು ಅವ್ರ ಮಕ್ಳು. ಇದ್ರಾಗ ನವಿಲಿಲ್ಲ ನೋಡಿ, ಎಷ್ಟು ಐತೆ ಕಲರ್.
ಹ್ಞೂ ಚಂದ ಐತಿ,
ಅದೇ ಸೀರೆ ಕ್ವಾಲಿಟಿ ನೋಡಿ ಹೆಂಗೈತಿ ಇದು. ಅದೇ
ಸೂಪರ್ ಐತಿ ನೋಡ್ರಿ.
ಹ್ಞೂ ಇದು ಬ್ಲೌಸ್, ಬ್ಲೌಸ್ ಸೇಮ್ ಕಲರ್ ಅವತ್ತು ಬಂದಂತ ಸೀರೆನೇ ಇದು.
ಹ್ಞೂ
ಇದ್ರ ನವಿಲಿಲ್ಲ, ಅದ್ರ ನವಿಲಿದ್ದು.
ಸೂಪರ್ ಐತಿ. ಹಾಂ ಯಾವ ಯಾವ್ದು ಬೇಕು ಪಟ್ ಪಟ್ ಅಂತ ಹೇಳಿ ಸ್ಕ್ರೀನ್ಶಾಟ್ ಹೊಡೆದು ನಮಗೆ ವಾಟ್ಸಪ್ ಮಾಡಿರಿ ಫ್ರೆಂಡ್ಸ್. ಇಷ್ಟು ತಗೊಂಡು ಕಲರ್ಸ್ ಅದ ನೋಡ್ರಿ, ಇನ್ನೂ ಅದಾವ್ರಿ ಇಲ್ಲಿ ಸೈಡ್
ಇಲ್ಲ ಸೋನಿಯಾ, ಇದು ನೋಡಿ ಕಲರ್ ಎಷ್ಟು ಐತಿ ಇದು.
ನೋಡಿಲ್ಲ ಎಷ್ಟು ಮಸ್ತ್ ಐತಿ ಕಲರ್, ಅವ ಸರಿಯಾಗಿ ನೋಡಿಲ್ಲ.
ಅದೇ ಇದು ಹುಷಾರಾಗಿದೆ, ಇದು ಹುಷಾರಾಗಿದೆ.
ಹ್ಞೂ
ಹುಷಾರಾಗಿ ದಡಿ ನೋಡಿ ಎಷ್ಟು ಚಂದ ಐತದ. ಪೂರ ಹಿಂಗ ಬರ್ತೈತಿ ಒಳಗೆಲ್ಲ.
ಚಂದ ಐತಿ.
ಹ್ಮ್ ಇದ್ರೊಳಗೆ ಇನ್ನೆರಡ ಕಲರ್, ಎರಡು ಆಲೆ ಸೇಲ್ ಅದು ತೊಗೊಂಬರ್ದ್ರೊಳಗ ಈಗ ಇವು.
ಹ್ಞೂ ಇದ್ರೊಳಗೆ ನೀಲಿ ಕಲರ್ ಸಿಗ್ಲಿಲ್ಲ ರೀ, ನಾವು ನೀಲಿ ಕಲರ್ ಭಾಳ ಹುಡುಕಿದ್ವಿ.
ಹ್ಞೂ ಹುಡುಕಿದಿಸಿ ಇಲ್ಲ.
ಇದು ಇದು ಮಸ್ತ್ ಐತ್ರಿ ಕಲರ್, ಹಾಗಾಗಿ ಪಟ್ ಅಂತೇಳಿ ತೊಗೊಂಬಿಟ್ವಿ.
ಇದು ಭಾಳ ಚೆನ್ನಾಗಿದೆ. ಇದು ಒಂದು ಕಲರ್, ಮತ್ತೆ ಇನ್ನೊಂದು ಎಲ್ಲೈತಲ್ಲ
ಅಲ್ಲೈತೆ ನೋಡಿ ಪಿಂಕ್.
ಅಲ್ಲ, ಐತಲ್ಲ, ಇದೊಂದು ಐತೆ.
ಹ್ಞೂ ಇದೊಂದು ಕಲರ್, ಆಮೇಲೆ ಪಿಂಕ್ ಒಂದು ಐತಿ ಅಲ್ಲಿ.
ಎಲ್ಲೈತೆ ಅದು?
ಇಲ್ಲ
ಹಾಂ ಇಲ್ಲ ಐತೆ ನಾವು, ಅದೊಂದು ಕಲರ್.
ಇದು ಮಸ್ತ್ ಐತಿ ಬಿಡು.
ಇದು ಚಂದ ಐತಲ್ಲ, ಸಾನ್ಯಾಗ ಅದು ಇಷ್ಟ ಬಂದ್ಬಿಟ್ಟೈತಿ.
ಇದು ಪಿಂಕ್, ಈ ಕಲರ್ ನೋಡಿ.
ನೋಡಿ ಸಾನಿಯಾ,
ಗಿಚ್ಚೈತಿ ಗಿಚ್ಚೈತಿ.
ಎಷ್ಟು ಚಂದ ಐತೆ ನೋಡಿದ್ದು ಇದೆ.
ನೋಡಲಿ ಎಷ್ಟು ಸ್ಮೂತ್ ಐತೆ ಸಾನಿಯಾ.
ಮೊನ್ನೆ ನಾ ಬ್ಲೂ ಸೀರೆ ಇಟ್ಕೊಂಡಿದ್ನಲ್ಲ, ಅದ ಟೈಪ್ ಐತಿ ನೋಡಿ ಇದು ಅರ್ಬಿ.
ಮೈಸೂರು ಸಿಲ್ಕ
ಹ್ಮ್.
ಅಯ್ಯ ಅದ ಬೇರೆ ಇದೆ ಬೇರೆಮ್ಮ.
ಅದ ಬೇರೆ ಸಾನಿಯಾ,
ಅಲ್ಲ, ಸ್ಮೂತ್ ಹಂಗೈತಿ ಅಂದ್ರೆ ಹಂಗ
ಅದೇ
ಸ್ಮೂತ್ ಮೆತ್ತ
ಕುಂದಿರ್ತೈತಿ, ಉಟ್ಕೋದಿಲ್ಲ ಏನಿಲ್ಲ.
ಇದ್ರ
ಕುಂದಿರ್ತೈತಿ.
ಹಾ.
ಮತ್ತೆ ಬ್ಲೌಸ್ ತೋರ್ಸ್ರಿ ಅಂತ ಹೇಳ್ತಿರ್ಲಿ, ಐತೆ ನೋಡ್ರಿ ಬ್ಲೌಸ್.
ಹ್ಞೂ
ಅದೇ ರೀ ಈ ಥರ ಬ್ಲೌಸ್ ಬಂದೈತೆ ನೋಡ್ರಿ ಇದ್ರ.
ಇದು ಇಂಗ್ಲೀಷ್ ಕಲರ್ ರೀ, ಬಿ ತೋರ್ಸತ್ತಾರ ನೋಡ್ರಿ ಮಮ್ಮಿಲೆ.
ಹ್ಞೂ ಇಂಗ್ಲೀಷ್ ಕಲರ್ ಅದ ನೋಡ್ರಿ ಇಲ್ಲಿ. ಇದ್ರೊಳಗೆ ಎಷ್ಟು ಕಲರ್ ಅದ ನೋಡ್ರಿ. ಅದೇ ರೀ. ಹ್ಞೂ
ಹ್ಞೂ
ಹ್ಞೂ ಬ್ಲೌಸ್ ಅಲ್ಲಿ ಐತೆ ನೋಡ್ರಿ, ಅದು ಬ್ಲೌಸ್, ಇದು ಬ್ಲೌಸ್ ಇದು.
ಆಮೇಲೆ ಇವೆಲ್ಲ ಸಪ್ರೇಟ್ ರೀ ಮತ್ತೆ.
ಹ್ಞೂ ಅವೆಲ್ಲ ಬೇರೆ ಬೇರೆ.
ಇದೆಲ್ಲ ಬನಾರಸ್ ರೀ ಇವು. ಇದು ಇಂಗ್ಲೀಷ್ ಕಲರ್ ಒಳಗಂತ್ರ ಇದೊಂದು ಐತ್ರಿ.
ಇಂಗ್ಲೀಷ್ ಕಲರ್ ಬಿಸಿಲನ.
ಆಮೇಲೆ ಇದೊಂದು ಕಲರ್, ಇದೊಂದು ಕಲರ್, ಇದೊಂದು, ಅದೊಂದು ಕಲರ್ ರೀ.
ಇದೊಂದು.
ಆಮೇಲೆ ಇವೆಲ್ಲ
ಹ್ಞೂ
ಇವೆಲ್ಲ ಇದು ನೋಡ್ರಿ.
ಇದೊಂದು ಐತೆ ನೋಡಿ ಕಲರ್.
ಹ್ಞೂ ಇದೊಂದು ತೋರ್ಸೀನಿ.
ಹ್ಞೂ
ಇವು ಬಿತ್ತು ತೋರ್ಸ್ ಮಮ್ಮಿ, ಇವು ಚಾಕ್ಲೇಟ್ ಬೇಬಿ ಪಿಂಕ್. ಹ್ಞೂ ಅದ ಬಿತ್ತು ತೋರ್ಸ್.
ಇದು ಬಿಸಿಲಲ್ಲಿ ಜಂಪರ್ ನೋಡಿದೆ ನಾನು, ಹೆಂಗೈತೆ ನೋಡೋಂತ ಜಂಪರ್ ಅಂತಂದು ಇದು ಜಂಪರ್ ಇದು ಮಾಡಿದ್ವಿ ಅಂದ್ರೆ ನಾವು ಹಂಗ ತಗೊಂಡ್ಬಿಡ್ತೀವ ನೋಡೋಣ ಹೆಂಗೈತಿ.
ಅದಾ? ಹಾಂ
ಇದ್ರೊಳಗೆ ಬ್ಲೌಸ್ ನೋಡ್ರಿ ಇದು ಅದೇ ಪೂರ್ತಿ ಬಿಸಿ ಬಂದ್ಬಿಡ್ತೀವಿ.
ಎಷ್ಟು ದೊಡ್ಡದು ಬಂದೈತೆ ನೋಡಿ ಬ್ಲೌಸ್.
ಹಾಂ ದೊಡ್ಡದೈತಿ.
ಹ್ಞೂ ಮಸ್ತ್ ಐತೆ ನೋಡು.
ಅದೇ ರೀ ಚಂದ
ಡಿಸೈನು ಹಾಕ್ಯಾರ ಬಿಡವ್ರು, ನೀವು ಡಿಸೈನ್ ಹಾಕಿಸ್ಕೊಳ್ಳೋದು ಬೇಡ ಅಂತೇಳಿ.
ತೋಳಿಗೆ ಬಂದ ನೋಡ್ರಿ.
ತೋಳಿಗೂ ಬಂದಾವ್ರಿ. ಸೂಪರ್ ಐತೆ ಬಿಡು ಸೀರೆ.
ಬೇಬಿ ಪಿಂಕ್ ಅನ್ನಿದ ಕಲರ್.
ಹ್ಞೂ ಇದು ಬೇಬಿ ಪಿಂಕ್ ರೀ. ಆಮೇಲೆ ಅದ್ರೊಳಗೆ ಚಾಕ್ಲೇಟ್ ಒಂದೈತಿ,
ನಾವು ಗುಲಾಬಿ, ನೀರು ಗುಲಾಬಿ, ನೀರು ಗುಲಾಬಿ ಅಂತೀವಿ.
ಅದ್ರೊಳಗೆ ಹಸ್ರದ್ದು ಒಂದೈತ್ರಿ.
ಹ್ಞೂ ಇವು ಸೀರೆ ನೋಡೋಣ ಇದು ಹೆಂಗೈತೆ ನೋಡಿದ್ರಿ.
ನೋಡು ಬಳ್ಳಿ ಬಳ್ಳಿ ಅದಾವ.
ಬಳ್ಳಿ ಬಳ್ಳಿ ಬಂದ ನೋಡ್ರಿ.
ಹ್ಞೂ
ಅವಾಗ ಮೊದಲೆಲ್ಲ ಫಸ್ಟ್ ನಾ ಸ್ಟಾರ್ಟಿಂಗ್ ಮಾರ ಮುಂದೆ ಇದ್ರಾಗಿದ್ದು ಬ್ಲೌಸ್, ಈಗ ಬೇರೆ ಬಂದ ನೋಡ್ರಿ.
ಬ್ಲೌಸ್ ಹೌದು
ಈಗ ಚಂದ ಅದಾವ ಬ್ಲೌಸ್, ಮಸ್ತ್ ಬಂದ ನೋಡ್ರಿ.
ಚಂದ ಅದಾವ ಈಗ.
ಅವು ಬರೀ ಬೂಟೆ ಬೂಟೆ ಅಷ್ಟ ಇದ್ದಿದ್ದು ಅಷ್ಟ ಇದ್ದು ರೀ, ಈ ಥರ ವರ್ಕ್ ಗಿರ್ಕ್ ಏನಿದ್ದಿಲ್ಲ.
ಇವು ಸಪ್ರೇಟ್ ಅದಾವ ಬ್ಲೌಸ್, ಮಸ್ತ್ ಅದಾವ.
ಹಾಂ ಇದ್ರೊಳಗೆ ಎರಡು ಕಲರ್ ಅದ ನೋಡ್ರಿ, ಇದೊಂದು ಐತಿ, ಇದೊಂದು ಐತಿ, ಮತ್ತು ಹಸ್ರದ್ದು ಒಂದು ಐತಿ ನೋಡ್ರಿ.
ಹ್ಞೂ ಹ್ಞೂ
ಇದು ಯೆಲ್ಲೋ ಕಲರ್ ಸಾರಿ ನೋಡ್ರಿ, ಚಾಕ್ಲೇಟಿ ಬಾರ್ಡ್ರು, ಚಾಕ್ಲೇಟಿ ದಡಿ, ಚಾಕ್ಲೇಟಿ ಬ್ಲೌಸ್ ಬಂದಿರತ್ರಿ ಇದ್ರಾಗ.
ಇಂಥದ್ದೊಂದು ತಂದಿದ್ವೇನಲ್ಲ ಮ್ಯಾಮ್ ಫಸ್ಟ್.
ಹೌದಾ, ತಗೊಂಬರ್ಬಾರ್ದ ಹೋಗೈತಿ ಅಂತ ಸೀರೆ.
ಇದು
ಎರಡು ಸಲ ತಗೊಂಬಂದ್ರೆ ತಗೊಂಬಂದಿದ್ವಿ, ಈ ಸಲ ತಗೊಂಬಂದ್ವಿ.
ಚಂದ ಐತಲ್ಲ ಇದು.
ಯಾಕಂದ್ರೆ ಕಲರ್ ಚಂದ ಐತಿ ಅದು, ಕಾಂಬಿನೇಷನ್ ಸೂಪರ್ ಐತ್ರಿ ಅದು.
ಅಂಥದ್ರೊಳಗೆ ಸಿಕ್ಕಿತ್ತಂದ್ರೆ ಮಸ್ತ್ ಆಕಿತ್ ಬಾ, ಒಂದು ಹತ್ತು ಪೀಸ್ ಹೊತ್ಕೊಂಬರ್ತಿದ್ದೆ ನಾನು.
ಅದೇ ರೀ, ಅದೇ ನೋಡ್ರಿ ಹೆಂಗೈತ್ರಿ ಚಾಕ್ಲೇಟ್ ರೀ ಬ್ಲೌಸ್ ಸೂಪರ್ ಐತಿ.
ಹ್ಞೂ ಚಂದ ಐತಿ.
ಗೋಲ್ಡನ್ ಕಲರ್ ಸೀರೆ, ಚಾಕ್ಲೇಟಿ ಇದನ್ನ ಇಟ್ಟಾರ ಅದಕ್ಕೆ.
ಹ್ಞೂ ಚಂದ ಐತಿ. ಇದು ನೀಲಿ ಕಲರು ಮಸ್ತ್ ಐತ್ರಿ. ಇದು ಚಂದ ಐತಿ ಚಾಕ್ಲೇಟಿ ಕಲರ್.
ಅಲ್ಲೊಂದೈತೆ ನೋಡ್ರಿ ಚಾಕ್ಲೇಟ್, ನಾನು ನೋಡಿಲ್ಲ.
ಎಲ್ಲಿ?
ನಾಲ್ಕು ನಾಲ್ಕು ಚಾಕ್ಲೇಟ್ ಅದಾವ್ರಿ.
ಹ್ಞೂ ಚಂದ ಅದಾವ ಚಾಕ್ಲೇಟಿ, ಮಸ್ತ್ ಕಾಣಿಸ್ತಾವ್ರಿ, ಹಂಗಾಗಿ ತೊಗೊಂಬಂದಿರಿ ನಾವು.
ಹ್ಞೂ
ಮತ್ತು ಇದೊಂದು ಐತಿ ನೋಡ್ರಿ, ನೀಲಿ ಬಾರ್ಡ್ರ್ ಐತಿ ನೋಡ್ರಿ ಇದಕ್ಕೆ. ಇದೊಂದು ಇದೊಂದು ಕಲರ್ ಮತ್ತು ಇದೊಂದು ಕಲರ್, ಮೂರು ಕಲರ್ ಅದ ನೋಡ್ರಿ.
ತರ್ಸಿದ್ದೈತೆ ಅದ. ಅವು ತರ್ಸು ಮಮ್ಮಿ, ಮಡಿ ತೋರಿಸಲ್ ಮಡಿ.
ಹ್ಞೂ ಮಾಡಿ ತೋರಿಸ್ತೀನಿ. ಇದನ್ನ ಬಿಚ್ಚಿ ತೋರಿಸಿದ್ನಲ್ಲ ಈಗ
ಹ್ಞೂ
ಇಲ್ಲದ ನೋಡ್ರಿ. ಇದ್ರೊಳಗೆ ಈಗ ಯೆಲ್ಲೋ ಕಲರ್ ಬಿಚ್ಚಿದ್ನಲ್ರಿ, ಅದ್ರೊಳಗೆ ರೀ
ಇದೊಂದು ಐತ್ರಿ.
ಮೆಹಂದಿ ಕಲರ್ ಒಂದು, ನೀಲಿದೊಂದು ಐತಿ ನೋಡ್ರಿ, ಆಕಾಶ ನೀಲಿ ಅಂತಾರೆ.
ಹ್ಞೂ
ಇದೊಂದು ಐತ್ರಿ.
ಇಲ್ಲದ ನೋಡ್ರಿ.
ಈ ಸಲ ಹೊಸ್ದಾಗಿ ಅಂತಂದ್ರ ಮಡಿ ಹಾಕ್ಸಿ ನೋಡ್ರಿ, ಮಡಿ ತೊಗೊಂಬಂದಿರಿ.
ಯಾರಾದರೂ ಮದ್ಮಕ್ಳಿಗೆ ಹಾಕಬೇಕು ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಫಂಕ್ಷನಿಗೆ ನೋಡ್ರಿ ಇಲ್ಲಿ ಹೆಂಗದಾವ
ಎಷ್ಟು ಇದು ನೋಡು, ಅಯ್ಯೋ ಅಯ್ಯೋ ನೋಡಿದ್ರಿ ಚಲೋ ತೊಗೊಂಬಂದಿರಿ ನಾವು. ಮತ್ತು ಕ್ವಾಲಿಟಿ ಗಿಲ್ಟಿ ಎಲ್ಲ ಇದ್ದದ್ದು ಮಡಿ ಹಾಕ್ತೀವಿ ಇವನು ನೋಡ್ರಿ.
ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಶರಗ. ವಾ, ಎಷ್ಟು ಗ್ರ್ಯಾಂಡ್ ಐತಿ.
ಸೆರಗ್ರಿ ಇದು. ಹ್ಞೂ
ಸ್ಟೋನ್ ವರ್ಕ್ ಬರ್ತೈತ್ರಿ ಇದಕ್ಕೆ. ಹ್ಞೂ
ಬ್ಲೌಸ್ ರೀ, ಹಸ್ರದ ಬ್ಲೌಸ್ ಬರತ್ರಿ ಅದು. ಹ್ಞೂ ಹಸ್ರದ ಇದು ದಡಿ ಬಂದೈತೆ ನೋಡಿ ಇದು
ಎಷ್ಟು ಚಂದ ಐತಿ ನೋಡ. ಹ್ಞೂ ಮಸ್ತ್ ಐತಿ ಸೀರೆ.
ಬ್ಲೌಸ್. ಬಿಸ್ತಿ ಇವ ಇವು ನಮ್ಮ ಮಡ್ಚಕನ ಇದು ಬರಲ್ಲ ಬಿಡ ಇವ ಇವು.
ಹ್ಞೂ ಇದೊಂದು ಐತಿ ನೋಡ್ರಿ ಇಲ್ಲಿ. ನೋಡಿ ಇದು ಎಷ್ಟು ಮಸ್ತ್ ಐತಿ.
<laughs> ನೋಡಿದನ ಕಲರ್ ಎಷ್ಟು ಐತೆ.
ಬದ್ನಿಕಾಯಿ ಕಲರ್ ಕಲರ್ ಸೂಪರ್ ಐತಿ.
ಹ್ಞೂ
ವಾವ್, ನೋಡಿದ ಕೂಡ ಬ್ಲೌಸ್ ಹಾಕೊ ಹೊಲಸ್ಕೊಂಡು ಹಾಕೊಂಡ್ಬಿಡ್ಬೇಕು ಅನಿಸ್ತೈತಿ.
ಇದು ಬ್ಲೌಸ್.
ಡಿಸೈನ್ ಹಾಕಿಸ್ಬೇಕು ಇದಕ್ಕೆ, ಚಂದ ಕಾಣ್ತೈತಿ ಎಂಬ್ರಾಯ್ಡ್ರಿ.
ಹ್ಞೂ ಭಾಳ ಚಂದ ಕಾಣಿಸ್ತೈತಿ ಡಿಸೈನ್ ಹಾಕ್ಸಿದೀವಿ ಅಂತ ಹೇಳಿದ್ರಿ. ಪೂರೆಲ್ಲ ಹಿಂಗ ಬಂದೈತಿ.
ಎಷ್ಟು ತಗೊಂಡು ಸೀರೆ ಅದ ನೋಡ್ರಿಪ್ಪ. ಇನ್ನೂ ಅಲ್ಲ ಅದಾವ್ರಿ, ಅವಿನ್ನ ತರಿಸಿಲ್ಲ.
ಇನ್ನು ಇವತ್ತಿನ ಇವತ್ತಿನ ತೋರ್ಸಾಕತ್ತೀವಿ ನಾವು. ಇನ್ನು ಇಷ್ಟಕ್ಕೊಂದದ ನೋಡ್ರಿಪ್ಪ ಸಾರಿ.
ಹ್ಞೂ
ಯಾವಾದ್ರು ಬೇಕಂತ ಹೇಳಿದ್ರೆ ಫ್ರೆಂಡ್ಸ ಪಟ ಪಟ ಅಂತ ಅಂದ್ರೆ ನಮ್ಗೆ ವಾಟ್ಸಪ್ ಮೆಸೇಜ್ ಮಾಡಿರಿ.
ಇಷ್ಟು ತಗೊಂಡದ ನೋಡ್ರಿ.
ಹ್ಞೂ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ ನಮ್ಗೆ, ಅಂದ್ರೆ ನಮ್ಗೆ ರೇಟ್ ಹೇಳಕ್ಕೆ ಅನುಕೂಲ ಆಗತ್ತೆ ರೀ ಅದು.